ನಾನಿವತ್ತು ಘೋಷಣೆ ಮಾಡ್ತೇನೆ ಮೈಸೂರಿನಲ್ಲಿ ಮೈಸೂರಿನ ವಿಶ್ವವಿದ್ಯಾಲಯದಲ್ಲಿ ಕಾನ್ಸ್ಟಿಟ್ಯೂಷನ್ ಚೇರ್ ಅನ್ನು ಸ್ಥಾಪನೆ ಮಾಡ್ತೀವಿ ಬೆಂಗಳೂರಿನಲ್ಲಿ ಆಂಧ್ರ ಮಾದರಿನಲ್ಲಿ ಅಂಬೇಡ್ಕರ್ ಮ್ಯೂಸಿಯಂ ಅನ್ನ ಮಾಡ್ತೇವೆ ಅಲ್ಲಿ ಒಂದು ದೊಡ್ಡ ಇಡೀ ದೇಶದಲ್ಲೇ ಇದ್ದೇ ಇರ್ತಕ್ಕಂಥ ದೊಡ್ಡ ಪ್ರತಿಮೆಯನ್ನು ಕೂಡ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಾವು ಎಷ್ಟು ಮಾಡಿದ್ರು ಕೂಡ ಅಂಬೇಡ್ಕರ್ಗೆ ಕಡಿಮೆನೆ ಎಷ್ಟು ಮಾಡಿದ್ರು ಕೂಡ ಕಡಿಮೆನೆ ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಕರ್ನಾಟಕದ ಹೃದಯ ಭಾಗವಾದ ಬೆಂಗಳೂರಿನಲ್ಲಿ ಇನ್ನೂರ ಐವತ್ತು ಅಡಿ ಎತ್ತರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಎಂದು ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ಕಳೆದ ಎರಡು ವರ್ಷಗಳಿಂದ ಸುದೀರ್ಘವಾಗಿ ಹೋರಾಟದ ಮೂಲಕ ಹಾಗೂ ಮನವಿ ಪತ್ರ ಸಲ್ಲಿಸುವುದರ ಮೂಲಕ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಿಎಂ ಸಿದ್ದರಾಮಯ್ಯರವರಿಗೆ ಮನವಿ ಪತ್ರ ಸಲ್ಲಿಸಲಾಗಿತ್ತು ನಮ್ಮ ಒಂದು ಹೋರಾಟಗಾರರ ಮನವಿ ಮೇರೆಗೆ ನಿನ್ನೆ ನಡೆದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆಯಲ್ಲಿ ಸಿ ಎಂ ಸಿದ್ದರಾಮಯ್ಯರವರು ಮಾತನಾಡಿ ಆಂಧ್ರದ ಮಾದರಿಯನ್ನು ಮೀರಿದ ಅಂಬೇಡ್ಕರ್ ಪ್ರತಿಭೆಯನ್ನು ಸ್ಥಾಪಿಸಲಾಗುವುದು ಮತ್ತು ಮೈಸೂರಿನಲ್ಲಿ ವಿಶ್ವವಿದ್ಯಾಲಯದಲ್ಲಿ ಸಂವಿಧಾನ ಪೀಠ ಸ್ಥಾಪಿಸಲಾಗುವುದು ಎಂದು ಹೇಳಿಕೆ ನೀಡಿರುವುದು ನಿಜಕ್ಕೂ ಶ್ಲಾಘನೀಯವಾದುದು ಆದಷ್ಟು ಬೇಗನೆ ಬೆಂಗಳೂರಿನಲ್ಲಿ ಅಂಬೇಡ್ಕರ್ ಪ್ರತಿಭೆಯನ್ನು ಸ್ಥಾಪಿಸಲಿ ಎಂದು ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಮರಸೂರು ಡಾಕ್ಟರ್ ಎಂ ಕೃಷ್ಣಪ್ಪರವರು ಹಾಗೂ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷೆ ಬೊಮ್ಮಸಂದ್ರ ರೇಣುಕರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು ಇಂದು ಸುದ್ದಿಗೋಷ್ಠಿಯಲ್ಲಿ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಮೀಸೆ ರಾಮಣ್ಣ ರವಿ ಕಾರ್ಯದರ್ಶಿ ಜಗದೀಶ್ ಕಜಮ್ಜಿ ಮೈಲಾಗಿ ಗದಗ್ ತಾಲೂಕು ಅಧ್ಯಕ್ಷ ಯೋಗೇಶ್ ಮಂಜುಳಾ ಮತ್ತಿತರರು ಹಾಜರಿದ್ದರು ನಮ್ಮ ಏನು ಸಿದ್ದರಾಮಯ್ಯನವರಿಗೆ ಜಯವಾಗಲಿ ಭಾರತ ರತ್ನ ಅಂಬೇಡ್ಕರ್ ಭಾರತ ರತ್ನ ಅ ಬಂದು ಅಂಬೇಡ್ಕರ್ ದೀನರ ಬಂಧು ಅಂಬೇಡ್ಕರ್ ಮಹಾನಾಯಕ ಮಹಾನಾಯಕರ್ ಮಹಾ ಜ್ಞಾನಿ ಅಂಬೇಡ್ಕರ್ ಮಹಾಮೇಧಾವಿಡ್ಕರ್ ಪ್ರೇಮಿ ಪರಿಸರ ಪ್ರೇಮಿ ಅಂಬೇಡ್ಕರ್ ವಿಶ್ವ ಮಾನವೇ ವಿಶ್ವಜ್ಞಾನಿ ಎಲ್ಲಾ ಜಾತಿ ವರ್ಗದ ನಾಯಕ ಅಂಬೇಡ್ಕರ್ ಮಹಾನಾಯಕೇಡ್ಕರ್ ನಮ್ಮ ನಿಮ್ಮೆಲ್ಲರ ಬಂಧು ಬಡವರು ಬಂಧುಕರ್ ದೀನರ ಬಂಧು ಹೈ ಭೀಮ್ ಹೈ ಭೀಮ್ ಜೈ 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 ಭೀ ಜಯ ಭೀಮ್ ಅಂಬೇಡ್ಕರ್ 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 ಏನ್ ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ನೂರ ಮೂವತ್ತು ನಾಲ್ಕನೇ ಜನ್ಮದಿನದ ಅಂಗವಾಗಿ ಈ ಹಾಲಿ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ದೇಶದಲ್ಲಿ ಅತಿ ಎತ್ತರವಾದ ಬೃಹತ್ಕಾರವಾದ ಒಂದು ಬಾಬಾ ಸಾಹೇಬ್ ಪುತ್ರಿಯನ್ನು ನಿರ್ಮಾಣ ಮಾಡಿಕೊಡ್ತೀನಿ ಅಂತ ಹೇಳಿ ನನ್ನ ಗಂಡಾಘೋಷವಾಗಿ ಒಂದು ಆದೇಶ ಮಾಡಿದ್ದಾರೆ ಅದೇ ರೀತಿ ಸಾಹೇಬರು ಅದನ್ನ ಕನ್ಫರ್ಮ್ ಮಾಡಿಕೊಂಡು ಅದು ನೀತಿ ನಿಯಮವಾಗಿ ಅದನ್ನು ಪಾಲನೆ ಮಾಡಿ ಅಂಬೇಡ್ಕರ್ ಪುತ್ರಿಯನ್ನು ನಿರ್ಮಾಣ ಅತಿ ಜಲ್ದಿ ಈ ನಮ್ಮ ಕರ್ನಾಟಕ ರಾಜಧಾನಿಯಾದ ಬೆಂಗಳೂರು ಹೃದಯ ಭಾಗದ ಲಾಲ್ ಭಾಗ ಆಗ್ಬೋದು ಇಲ್ಲ ಕಬ್ಬನ್ ಪಾರ್ಕ್ ಹೋಗ್ಬೋದು ಇಲ್ಲ ವಿಧಾನಸೌಧ ಮುಂಭಾಗದಲ್ಲಿ ಮಾಡ್ಬೋದೇ ಮಾಡಬೇಕಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ಸಂಘ ವತಿಯಿಂದ ಭಾರಿ ಬೃಹತ್ಕಾರ ಮಟ್ಟವನ್ನು ಮಾಡಬೇಕೆಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ ಜಯಬೇಕು ಹಾಗೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಧ್ವನಿ ಎತ್ತಿದ್ದವರು ಡಾಕ್ಟರ್ ಬಿ ಆರ್ ಎಂ ಅಂಬೇಡ್ಕರ್ ಯುವಕರ ಸಂಘದ ಸಂಘದ ವತಿಯಿಂದ ರಾಜ್ಯ ಸಮಿತಿಯಿಂದ ಮೊಟ್ಟ ಮೊದಲ ಬಾರಿಗೆ ಧ್ವನಿ ಎತ್ತಿದ್ದು ನಮಗೆ ಬೆಂಗಳೂರಿನಲ್ಲಿ ಇನ್ನೂರೈವತ್ತಡಿ ಪುತ್ಳಿ ಬೇಕು ಅಂತ ಹೇಳಿ ಮೊಟ್ಟ ಮೊದಲ ಬಾರಿ ಧ್ವನಿ ಎತ್ತಿದ್ದು ಹಾಗೆ ನಾವೊಬ್ಬರೇ ಎತ್ತಿದ್ದೀವಿ ಅಂತಲ್ಲ ಇದೆಲ್ಲ ನಮ್ಮ ಇಡೀ ಕರ್ನಾಟಕ ಜನತೆಯ ಕನಸು ಆ ಕನಸು ನನಸಾಗಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕವಿ ಮನ ಮಾಡ ಮನವಿ ಮಾಡ್ಕೊತಾ ಇದ್ದೀವಿ जय भीम जय भीम जय भीम जय भीम जय भीम जय भीम जय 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 भीम जय भीम जय भीम जय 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 भीम जय भीम जय भीम जय कृष्ण जय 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 कृष्णा परम पूज्य बोधि सत्व डॉक्टर बी आर अंबेडकर की जय परम पूज्य बोधि सत्व डॉक्टर बी आर अंबेडकर की जय भारत रत्न అంబేడ్ విశ్వ మానవ అంబేద్కర్ విశ్వచేత అంబేద్కర్ మహిళా వాది అంబేద్కర్ కను పండిత అంబేడ్ బి అంబేద్కర్ జిందాబాద్ జిందాబాద్ అంబేద్కర్ జిందాబాద్ జిందాబా జిందాబాద్ అంబేద్కర జిందాబాద్ జిందాబా జిందాబాద్ అంబేడకర్ జిందాబాద్ జోర్ లొత్త జోర్ లొత్త జోర్ లొ ಅಂಬೇಡ್ಕರ್ ಏನು ರಾಜ ಬೆಂಗಳೂರು ಹೃದಯ ಭಾಗ ರಾಜ್ಯದಲ್ಲಿ ಅಂಬೇಡ್ಕರ್ದು ಕುದಿ ಅತಿ ಎತ್ತರವಾಗಿ ಅನಾವರಣ ಮಾಡಬೇಕು ಅಂತ ಏನು ನಮ್ಮ ಅವರು ಮಿನಿಸ್ಟರ್ ಹೇಳಿದ್ದಾರೆ ಅವರಿಗೆ ಒಂದು ನಮ್ಮ ಕಡೆಯಿಂದ ಪೂರ್ವಕವಾದ ವಂದನೆಗಳನ್ನ ಹೇಳ್ತಾ ಇದ್ದೀವಿ ದೇವರು ನಿಮಗೆ ಅಂಬೇಡ್ಕರ್ ಆಶೀರ್ವಾದ ಸದಾ ನಿಮಗಿರಲಿ ಮುಂದಿನ ತಾರೀನು ಮತ್ತೆ ನೀವೇ ಸಿ ಎಮ್ ಆಗಲಿ ಅಂತೇಳಿ ಈ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ ಸರ್ ಅವರು ಈ ದಿನ ಏನು ಆದೇಶ ಮಾಡಿದ್ದಾರೆ ಅಂಬೇಡ್ಕರ್ ಪುತ್ಥಳಿಗೆ ಅವರು ಅನುಮತಿಯನ್ನು ನೀಡಿದ್ದಾರೆ ಇದೆಲ್ಲ ನಮಗೆ ಬಹಳ ಸಂತೋಷದ ವಿಚಾರವಾಗಿದೆ ಹಾಗೂ ಇದನ್ನು ಒತ್ತಾಯಿಸಿದಂತಹ ನಮ್ಮ ಅಂಬೇಡ್ಕರ್ ಯುವಕರ ಸಂಘದ ವತಿಯಿಂದ ನಮ್ಮ ಕೃಷ್ಣಣ್ಣ ಅವರು ಮತ್ತೆ ರೇಣುಕಕ್ಕ ಅವರು ಇವ್ರಿಗೆ ನಾವು ಮನಸ್ಪೂರ್ತಿಯಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಮತ್ತೆ ಅನುಮತಿಯನ್ನು ನೀಡಿದ ಹಾಗೆ ಅತಿ ಶೀಘ್ರದಲ್ಲಿ ಪುತ್ಥಳಿ ನಿರ್ಮಾಣ ಆಗ್ಬೇಕಂತ ಹೇಳಿ ಈ ಮೂಲಕ

ಭಾರತ ರತ್ನ ಸಂವಿಧಾನ ಶಿಲ್ಪಿ ಮಹಾಮಾನತವಾದಿ ಮಹಾಜ್ಞಾನಿ ಮೇಧಾವಿ ಅಂಬೇಡ್ಕರ್ ಪುತ್ಲಿ ಈಗಾಗಲೇ ಪಕ್ಕದ ರಾಜ್ಯದ ತೆಲಂಗಾಣದಲ್ಲಿ ಇನ್ನೂರು ಹಾರಡಿಗಳು ಪುತ್ಲಿ ನಿರ್ಮಾಣವಾಗಿದೆ ಅದೇ ರೀತಿ ಪಕ್ಕದ ರಾಜ್ಯ ಆದ ಆಂಧ್ರ ಪ್ರದೇಶದ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತೈದು ಅಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ನಿರ್ಮಾಣವಾಗಿದೆ ಹೇಳಿ ನಾವು ಕರ್ನಾಟಕ ಹೃದಯ ಭಾಗದ ಸ ನಾಲ್ಬಾಗ್ ಸದಸ್ಯ ತೋಟದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಈ ಮುನ್ನೂರ ಐವತ್ತು ಅಡಿ ಎತ್ತರವಾದ ಬೃಹತ್ ಮಟ್ಟದಲ್ಲಿ ನಿರ್ಮಾಣವಾಗಬೇಕೆಂದು ಒಂದು ಈಗಾಗಲೇ ಬೆಂಗಳೂರು ಪ್ರೆಸ್ಮೆಟಿಯಲ್ಲಿ ಮಾಡಿದ್ದೀರಿ ಸರ್ಕಾರ ಮತ್ತು ಮನವಿ ಸಹ ಕೊಟ್ಟಿದ್ದೀವಿ ನಮ್ಮ ಸಂಘಟನೆಯ ಮನವಿಯನ್ನು ಸ್ಪಂದಿಸಿ ಕರ್ನಾಟಕ ಸರ್ಕಾರ ಈಗಾಗಲೇ ಇರತಕ್ಕಂಥ ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈಗಾಗಲೇ ನಿನ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನೂರ ಮೂವತ್ತು ನಾಲ್ಕನೇ ಜನ್ಮದಿನವಾಸಿ ಅಂಗವಾಗಿ ನಾವು ಈಗಾಗಲೇ ಜಗತ್ತಿನಲ್ಲಿ ಅತಿ ಎತ್ತರವಾದ ಒಂದು ಗೃಹತ್ವಕಾರವಾದ ಒಂದು ಬಾಬಾ ಸಾಂಬ್ರಿ ಪುತ್ಲಿಯನ್ನು ನಿರ್ಮಾಣ ಮಾಡುತ್ತೇನೆ ಮಾಡಿದ ಗಂಡಾಘೋಷವಾಗಿ ಒಂದು ತೀರ್ಮಾನ ಮಾಡಿ ಒಂದು ಆದೇಶ ಮಾಡಿದ್ದಾರೆ ಸಂಬಂಧಪಟ್ಟ ತಾವು ಸರ್ಕಾರದ ಏನು ಈಗಾಗಲೇ ಇರತಕ್ಕಂಥ ಹಾಲಿ ಮುಖ್ಯಮಂತ್ರಿಗಳೇ ನಮ್ಮ ಆನೆಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವತಿಯಿಂದ ಅವ್ರು ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀರಿ ಜೆ ಬಿಡ ಹೋರಾಟ ಸಿಗ್ತಾ ಇದೆ ಸರ್ ಈ ಏನಿವಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅಡಿಯಲ್ಲಿ ನಮ್ಮ ಹಕ್ಕುಗಳನ್ನ ನಮ್ಮ ನಾವು ಕೇಳುವ ಹಕ್ಕಿದೆ ನಮ್ಮ ಮಕ್ಕಳಿಗೆ ಇವತ್ತು ಪ್ರತಿಭಟನೆ ಮಾಡುವ ನಮ್ಮ ಹಕ್ಕಿಗೆ ನಮಗೆ ಪ್ರತಿಫಲ ಸಿಕ್ಕಿದೆ ಅಂಬೇಡ್ಕರ್ ಅವರ ಕನಸು ಇವತ್ತು ಸಾಗಿದೆ ಏನು ಹೇಳುವಾಗ ನಾವು ಬಯಸ್ತಾ ಇದ್ದೀರಿ ಏನು ಇವ ಈಗಾಗಲೇ ಏನು ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ರಿ ನಿರ್ಮಾಣ ಜಗತ್ತಿನಲ್ಲಿ ಅತಿ ಹತ್ತಿರ ಎತ್ತರವಾದ ಒಂದು ಬೃಹತ್ ಪಟ್ಟಣ ಮಟ್ಟದಲ್ಲಿ ನಾವು ನಿರ್ಮಾಣ ಮಾಡ್ತೀವಿ ಏನು ಗಂಡಾಶಿಗಳು ಈಗಾಗಲೇ ಮುಖ್ಯಮಂತ್ರಿ ಹೇಳಿದ್ದೆವು ಈಗಾಗಲೇ ನಾವು ಸರ್ಕಾರ ಮತ್ತು ಇರ್ತಕ್ಕಂಥ ಎಲ್ಲ ಮಿನಿಸ್ಟರ್ಗಳಿಗೂ ಎಲ್ಲ ಎಮ್ ಎಲ್ ಎಗಳಿಗೂ ನಾವು ಅಭಿನಂದನೆ ಸಲ್ಲಿಸಿರಿ ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಸಂಘಟನೆ ಸಹಪಾಠಿಗಳಿಗೂ ಮತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕೆ ಮಾಧ್ಯಮದವು ಟಿ ವಿ ಮಾಧ್ಯಮದಗೂ ಎಲ್ಲ ಅಂಬೇಡ್ಕರ್ ಅನುಯಾಯಿಗಳಿಗೂ ಅಂಬೇಡ್ಕರ್ ಅಭಿಮಾನಿಗಳಿಗೂ ನಾವು ಎಲ್ಲ ಕೃತಜ್ಞತೆ ಬಯಸೋಕೆ ಹೇಳಿದೆ ನಾವು ತೆಲಂಗಾಣಕ್ಕೆ ಹೋಗಿದ್ವಿ ಸರ್ ತೆಲಂಗಾಣದಲ್ಲಿ ನೂರ ಇಪ್ಪತ್ತೈದು ಅಡಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಅನಾವರಣ ಮಾಡಿದ್ದಾರೆ ಹಾಗೆ ವಿಜಯವಾಡದಲ್ಲಿ ನೂರ ಇಪ್ಪತ್ತೈದು ಅಡಿ ಸ್ಟ್ಯಾಚ್ಯೂ ಅನಾವರಣ ಮಾಡಿದ್ದಾರೆ ನಮ್ಮ ಕರ್ನಾಟಕದಲ್ಲೂ ನಮಗೆ ಅತಿ ಎಚ್ಚರವಾದ ಅಂಬೇಡ್ಕರ್ ಪುತ್ವಳಿ ಅನಾವರಣ ಮಾಡಬೇಕು ಅಂತೇಳಿ ನಾವು ಈಗಾಗಲೇ ಒಂದು ಆರು ತಿಂಗಳಿಂದ ಕಡೆ ನಾವು ಪ್ರೆಸ್ ಮೀಟ್ನ ಕರೆದು ಮಾಧ್ಯಮ ಮಿತ್ರರಲ್ಲೆಲ್ಲ ಹೇಳಿ ಮತ್ತು ನಾವು ಸಿದ್ದರಾಮಯ್ಯವ್ರಿಗೂ ಒಂದು ಮನವಿ ಮಾಡಿದ್ವಿ ಎಲ್ಲ ಕಡೆ ಇರೋದರಿಂದ ಹೊರ ರಾಜ್ಯದಲ್ಲಿ ಸ್ಟಡಿ ಅಂಬೇಡ್ಕರ್ ಅವರು ಪ್ರತಿಮೆ ಅನಾವರಣ ಆಗಿದೆ ನಮ್ಮ ಕರ್ನಾಟಕ ರಾಜ್ಯದಲ್ಲೂ ನೀವು ಮಾಡಿಕೊಡ್ಬೇಕು ಅಂತೇಳಿ ಮನವಿ ಮಾಡಿದ್ವಿ ಡಿ ಸಿ ಅವ್ರಿಗೂ ಮನವಿ ಮಾಡಿದ್ವಿ ಆಮೇಲೆ ನಮ್ಮ ರಾಜ್ಯಪಾಲರಿಗೂ ಮನವಿ ಮಾಡಿದ್ವಿ ಹಾಗಾಗಿ ನಮಗೆ ನಿನ್ನೆ ನೂರ ಮೂವತ್ತ್ನಾಲ್ಕನೇ ಜನ್ಮ ಹುಟ್ಟಿದಬ್ಬದ ಅಂಗವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹುಟ್ಟಿದಬ್ಬ ನಿನ್ನೆ ಆಗಿರೋದ್ರಿಂದ ನಿನ್ನೆ ಘಂಟಾಘೋಷವಾಗಿ ನಮ್ಮ ದಲಿತ ಸಿದ್ದರಾಮಯ್ಯನವರು ನಮ್ಮ ಮಿನಿಸ್ಟ್ರಾಗಿರೋರು ಘಂಟಾಘೋಷವಾಗಿ ಅತಿ ಹೆಚ್ಚಿನ ಒಂದು ರೀತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಳಿನ ಅನಾವರಣ ಮಾಡ್ತೀವಿ ಅಂತ ಹೇಳ್ತಾ ಅವರು ಈಗಾಗಲೇ ಹೊರಡಿಸಿದ್ದಾರೆ ಹಾಗಾಗಿ ಅತಿ ಹೆಚ್ಚಿನ ದಿನದಲ್ಲಿ ಅದನ್ನು ಜಾರಿ ತರಬೇಕು ಸಾಹೇಬ್ರನ್ನ ಉದ್ಘಾಟನೆ ಅತಿ ಹೆಚ್ಚಾಗಿ ಮಾಡಬೇಕು ಅಂತ ಈ ಮುಖಾಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಮಹಿಳೆಯರಾಜ್ಯತಿ ಅವರು ಮನವಿ ಇದ್ದಾರೆ ಅಂದರೆ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ರಾಜ್ಯ ನಮ್ಗೆ ಇವಾಗ ಏನು ನಮಗೇನೀಗ ಕೇಳ್ಕೊಂಡಿದ್ದೀವಿ ಹೃದಯ ಭಾಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಳು ಇನ್ನೂರೈವತ್ತಡಿ ಬೇಕು ಅಂತ ನಾವು ಕೇಳ್ಕೊಂಡಿರೋದು ಅಡಿ ಮಾಡ್ತೀರಾ ಇನ್ನು ಅದಕ್ಕಿಂತ ಹೆಚ್ಚು ಮಾಡ್ತಿರೋದು ನಮ್ಮ ಸಿದ್ದರಾಮಯ್ಯನವರಿಗೆ ನಮ್ಮ ಸಿ ಎಂ ಅವ್ರಿಗೆ ಬಿಟ್ಟಿದ್ದದು ಯಾಕಂದರೆ ಜನ್ಮ ದಿನೋತ್ಸವದಲ್ಲಿ ಅವರು ಅಷ್ಟು ಪ್ರೀತಿಯಾಗಿ ಅವರ ದಲಿತ ಸಿದ್ದರಾಮಯ್ಯ ಅನ್ನೋದಕ್ಕೆ ಈಗ ಅವರಿಗೆ ನಿಜ ಹೇಳಬೇಕಂದ್ರೆ ಅವರಿಗೆ ನಮ್ಮ ಕ ನಮ್ಮ ಕ ಕರ್ನಾಟಕದ ಎಲ್ಲ ರಾಜ್ಯ ಜನಗಳು ಅವರಿಗೆ ಅಭಿನಂದಿಸ್ತೀವಿ ಯಾಕಂದರೆ ಯಾರೂ ಮಾಡದೇ ಇರೋಂಥ ಕೆಲಸ ನಮ್ಮ ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ ಅವರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಎಲ್ಲ ರೀತಿಯ ಹೃತ್ಪೂರ್ವಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ ಜೈ ಭೀಮ್ ಆದಷ್ಟು ಬೇಗ ಇದನ್ನು ಜಾರಿಗೆ ತೊಗೊಂಬಂದಿರೋದ್ರಿಂದ ಸಾಹೇಬನ ಆದಷ್ಟು ಬೇಗ ಅನಾವರಣ ಮಾಡಬೇಕು ಯಾವ ಜಾಗದಲ್ಲಿ ಮಾಡ್ತೀವಿ ಅಂತ ಗೊತ್ತಿಲ್ಲ ನಮಗೆ ಬೆಂಗಳೂರು ಭಾಗದಲ್ಲೇ ಬೇಕು ವಿಧಾನಸೌಧದ ಮುಂದೆ ಮಾಡಿದ್ರೂ ಪರವಾಗಿಲ್ಲ ಯಾಕಂದರೆ ಅದು ಚಿಕ್ಕದಾಗಿರೋದ್ರಿಂದ ಅದನ್ನು ತಿರುವು ಮಾಡಿ ದೊಡ್ಡದಾಗಿ ಮಾಡಿ ಅಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇಲ್ಲಾಂದರೆ ಕಬ್ಬನ್ ಭಾಗದಲ್ಲಿ ಜಾಗ ಇದೆ ಎಲ್ಲಿ ಬೇಕಾದರೂ ಮಾಡ್ಬೋದು ಹಾಗೂ ಹೃದಯ ಭಾಗ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಮಾಡಬೇಕು ಅಂತ ಹೇಳ್ತಾ ಈ ಮುಖಾಂತರ ಸಿದ್ದರಾಮಯ್ಯ ನಮ್ಮ ಮಿನಿಸ್ಟ್ರಿಗೆ ಹೃತ್ಪೂರಕ ವಂದನೆಗಳನ್ನ ಅರ್ಪಿಸ್ತಾ ಇದ್ದೀವಿ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸ್ತಾ ನಾವು ಈಗಾಗಲೇ ಮೂವತ್ತನೇ ತಾರೀಕು ಎಂಟನೇ ತಿಂಗಳು ಅಂದರೆ ಇಲ್ಲಿಗೆ ಎಂಟು ತಿಂಗಳು ಹಿಂದೇ ನಾವು ಸರ್ಕಾರಕ್ಕೆ ಹಾಗೂ ನಮ್ಮ ಡಿ ಸಿ ಸಾಹೇಬರು ಜಿ ಕುಮಾರ್ ಸರ್ಗೆ ಅವ್ರಿಗೆಲ್ಲ ಮನವಿ ಕೊಟ್ಟಿದ್ವಿ ನಮಗೆ ಒಂದು ಸಲ ನಮ್ಮ ಸಿಸ್ಟರ್ ಹೇಳ್ದಂಗೆ ತೆಲಂಗಾಣ ಇದೆಲ್ಲ ಹೋಗಿದ್ವಿ ಅಲ್ಲಿ ನೋಡಿದ್ರೆ ನೂರಿಪ್ಪತ್ತೈದು ಅಡಿ ಒಂದತ್ರ ಅಡಿ ಒಂದತ್ರ ಎಲ್ಲ ನಮ್ಮ ಬಾಬಾ ಸಾಹೇಬ್ರ ಪುತ್ಥಳಿ ನೋಡಿದ್ವಿ ಹಾಗಾಗಿ ನಮ್ಮ ಬೆಂಗಳೂರು ನಮ್ಮ ಕರ್ನಾಟಕದಲ್ಲಿ ಇಡೀ ದೇಶದ ಜನತೆಯೇ ಇದೆ ಎಲ್ಲ ಭಾಷೆ ಯಾ ಎಲ್ಲ ಜಾತಿ ಜನಾಂಗ ಇರಬೇಕಾದ್ರೆ ಅಲ್ಲಿ ಅಲ್ಲಿರಬೇಕಾದ್ರೆ ಇಲ್ಲಿ ಎಲ್ಲ ಬಂದು ಹೋಗ್ತಾರೆ ಎಲ್ಲ ಇರ್ತಾರೆ ನಮ್ಮ ಬೆಂಗಳೂರಲ್ಲೂ ನಮ್ಮ ಕರ್ನಾಟಕದಲ್ಲೂ ನಮಗೆ ಆ ಥರ ಒಂದು ಪುತ್ಥಳಿ ಬೇಕು ಹೇಳಿ ಈಗಾಗಲೇ ನಾವು ಇನ್ನೂರೈವತ್ತಡಿ ಎತ್ತರದ ನಮಗೆ ಬಾಬಾ ಸಾಹೇಬ್ ಪುತ್ತಾಳಿ ಬೇಕು ಅಂತ ನಮ್ಮ ಸರ್ಕಾರಕ್ಕೆ ನಮ್ಮ ಡಿ ಸಿ ಸಾಹೇಬರಿಗೆಲ್ಲ ಮನವಿ ಮಾ ಮಾಡಿದ್ವಿ ಆ ಒಂದು ನಮ್ಮ ಒಂದು ಮನವಿಗೆ ಸ್ಪಂದಿಸಿ ಇವತ್ತೊಂದು ದಿವಸ ನಮಗೆ ನಮ್ಮ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನದಂದು ಆ ಘೋಷಣೆ ಮಾಡಿರೋದ್ರಿಂದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ಮನಸ್ಫೂರ್ತಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದಕ್ಕೆ ನಮಗೆ ತುಂಬ ಖುಷಿಯಾದ ವಿಷಯ ಏನಂತ ಹೇಳಿದ್ರೆ ನಮಗೆ ಒಂದು ಪುತ್ಥಳಿ ನಿರ್ಮಾಣ ಮಾಡಿಕೊಡ್ತಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಮತ್ತೊಮ್ಮೆ ಮಗ್ದೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ ಜೈ ಭೀಮ್